ನನಗೆ ಮತ ಹಾಕಿದ್ರೆ ಅದು ನರೇಂದ್ರ ಮೋದಿ ಅವರಿಗೆ ಮತ ಹಾಕಿದಂತೆ. ರಾಮುಲು ಅವರನ್ನ ಬಳ್ಳಾರಿಯಿಂದ ಗೆಲ್ಲಿಸಿ ಪಾರ್ಲಿಮೆಂಟ್ಗೆ ಕಳಿಸಿಕೊಡ್ತಾರೆ. ವಿಜಯನಗರದಲ್ಲಿ ಬಿಜೆಪಿ ಅಭ್ಯರ್ಥಿ Sriramulu ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕಿನಲ್ಲಿ ಜೆಡಿಎಸ್ ಶಾಸಕ ನೇಮಿರಾಜ್ ನಾಯ್ಕ ಇದ್ದಾರೆ, ಬೆಂಬಲ ಸಿಗುತ್ತೆ. ರೈತರಿಗೆ ಗ್ಯಾರಂಟಿ ಹೆಸರಲ್ಲಿ ಮೋಸ ಮಾಡುವಂತ ಕೆಲಸ ಆಗ್ತಾ ಇದೆ. ಬಿಜೆಪಿ ಸರ್ಕಾರದಲ್ಲಿ ರೈತರಿಗೆ ಏಳು ತಾಸು ಕರೆಂಟ್ ಕಡ್ಡಾಯ ಕೊಡ್ತಾ ಇದ್ವಿ. ಕಾಂಗ್ರೆಸ್ ಬಂದ ಮೇಲೆ ಫ್ರೀ ವಿದ್ಯುತ್ ಅಂತ ಹೇಳಿ ಕೊಡೋದು, ಮತ್ತೊಂದು ಕಡೆ ಕಿತ್ಕೊಳ್ಳೋದು. ಕಾಂಗ್ರೆಸ್ ವಿರುದ್ಧ ರಾಮುಲು ವಾಗ್ದಾಳಿ ಮಾಡಿದ್ದಾರೆ.
ಮೋದಿಜಿಯವ್ರಿಗೆ ಕೈ ಹಿಡ್ಕೊಂತಾರ. ಮೋದಿ ಹತ್ತು ವರ್ಷಗಳ ಕಾಲ ಒಳ್ಳೆ ಕೆಲಸ ಮಾಡಿದಾನ, ಕ್ರೆಡಿಬಿಲಿಟಿ ಅನ್ನು ಬೆಳೆಸ್ಕೊಂಡಿದ್ದಾನೆ, ದೇಶವನ್ನು ಬೆಳೆಸಿದಾನ, ಯಾವುದೇ ಭ್ರಷ್ಟಾಚಾರ ಇಲ್ಲ ಅಂತ ಸರ್ಕಾರ ನಡೆಸ್ಕೊಂಡ್ ಬಂದಿದ್ದಾನೆ. ಹಂಗಾಗಿ ಜನರು ಅವ್ರ ಕೈ ಹಿಡ್ಕೊಂತಾರೆ. ಅದ್ರ ಜೊತೆ ನನಗೆ ಕೂಡ ಇವತ್ತು ಬಳ್ಳಾರಿ ಜಿಲ್ಲೆಯಿಂದ ಆಶೀರ್ವಾದ ಕೂಡ ಮಾಡ್ತಾರೆ. ಸಮನ್ವಯ ಅಲ್ಲಿ ದೇಶದಲ್ಲಿ ಇವತ್ತು ಆ, ರಾಜ್ಯದಲ್ಲಿ ಒಂದು ಮೈತ್ರಿ ಇರುವಂತ ಟೈಮಲ್ಲಿ ಕೆಲವು ಕಡೆ ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಕ್ಯಾಂಡಿಡೇಟ್ ಇದ್ದಾರೆ, ನಂತರ ಜೆ ಡಿ ಎಸ್ ಕೂಡ ಗೆದ್ದಿದೆ. ಹಂಗಾಗಿ ಅವ್ರ ಹತ್ರ ಇದ್ದಂತ ಕಾರ್ಯಕರ್ತರು ನಮ್ಮ ಹತ್ರ ಇರುವಂತ ಕಾರ್ಯಕರ್ತರ ಯಾವ್ದೊಂದು ವಿಚಾರದಲ್ಲಿ ಒಂದು ಐದೈದು ಮಂದಿನ ಆರಾರು ಮಂದಿನ ಒಂದೊಂದು ಬೂತಲ್ಲಿ ಕೂರ್ಸಂತ ಕೆಲಸ ಮಾಡ್ತಾರೆ. ಅದ್ರಲ್ಲಿ ಸಮನ್ವಯ ಸಲುವಲ್ಲಿ ಅಲ್ಲೊಂದಿಬ್ರು ಇಲ್ಲೊಂದಿಬ್ರು ಕೂಡ ನೇಮಿಸಂತ ಕೆಲಸ ಕೂಡ ಮಾಡ್ತಾರೆ. ಯಾವುದೇ ಕಮ್ಯುನಿಕೇಶನ್ ಆಗ್ಲಾರ್ದಂತೆ, ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡ್ ಬರ್ಲಾರ್ದಂತೆ ಏನ್ ಇವತ್ತು ಮೈತ್ರಿಯನ್ನು ಧರ್ಮವನ್ನು ಏನು ಪಾಲಿಸ್ಬೇಕು, ಆ ಮೈತ್ರಿ ಧರ್ಮವನ್ನು ಪಾಲಿಸುವಂತ ಕೆಲಸ ನಮ್ಮೆಲ್ಲ ಸಮನ್ವಯದಲ್ಲಿದ್ದಂತ ನಾಯಕರು ಮಾಡ್ತಾರೆ. ಗ್ಯಾರಂಟಿ ವಿಚಾರಗಳು ತಗೊಂಡಂತ ಟೈಮಲ್ಲಿ ಒಂದು ಎಕ್ಸಾಂಪಲ್, ಇವತ್ತು ರೈತರಿಗೆ ಕರೆಂಟ್ ಏಳು ತಾಸು ಕರೆಂಟ್ ಕೊಡ್ತೀನಿ ಅಂತ ಹೇಳಿದ್ರು.
ಗಳಾಗಿದ್ದಾವೆ ಅವನ್ನ ಸ್ವಲ್ಪ
ಅದು ಏಳು ತಾಸು ಕರೆಂಟ್ ಕೊಡ್ತಾ ಇದ್ದಾರೆ. ಆದ್ರೆ ಅವರು ಒಂದ್ ಗಂಟೆ ಆಫ್ ಮಾಡೋದು, ಇನ್ನೊಂದು ಗಂಟೆ ಕೊಡೋದು, ನಿರಂತರವಾಗಿ ಅದು ನಾಲ್ಕು ತಾಸುಗಳು ಕೊಡ್ತಾ ಇಲ್ಲ.
ನಿರಂತರವಾಗಿ ಕೊಡ್ತಾ ಇಲ್ಲ.
ನಾಲ್ಕು ತಾಸುಗಳು ಕೊಡಲಿಕ್ಕೆ ಕಾರಣ ಏನಂದ್ರೆ.